Namasthe materegla. ದಾದೆಗಂಡ ಮುರನಿಡ್ದು ಬೊಕ್ಕೊಂಜಿ ವಿಡಿಯೋ ಬರೊಂದುಂಡು. ಆ ನಾಲ್ ಜನ ಜವನೇರ್ ಕಾರಡ ಬೈಕ್ಡ ದಾನ ಪೋನಾಗ ಒಂಜಿ ಫೋಟೋ ದೆತ್ತದು ಪಾಡ್ದೇರಿಗೆ. ಅವು ರಕ್ಕಸನ ವಿಡಿಯೋ. ಅವು ಸಾದಿಡೆ ಪೋನ ತಿಕ್ಕುದಿನ ಪದ್ರಾಡು ಗಂಟೆಗೆ ರಾತ್ರಿಗೆ ತಿಕ್ಕುದಿನ ಪಂದ್ ಪಾಡೊಂದುಲ್ಲೇರು. ಈ ಫೋಟೋನು ತೂಯರ್ಲ ಒಂಥರ ವಿಕಾರವಾದ ವಿಚಿತ್ರವಾದ ಉಂಡು. ಐನ ತರೆ ತೋಜ್ಜೈಟ್ ಕೈಕಾರು ಉದ್ದ ಬೊಕ್ಕ ಬೆರಳು ಬತ್ತದ ಇಂಚ ಪುರ ಉಂಡು. ನೆನ್ನು ತೂಯಿನಕ್ಲ ಹೈಯೆಸ್ಟ್ ಆತ್ ಲೆಕ್ಕ ಪಾಡ್ದೇರು ಉಂದು ಎಂಚಿನ ಉಂದು ಸತ್ಯ ದಾಯ ಪಂಡ ಐಟ್ ಕೈಕಾರ್ ಇಜ್ಜಿ, ಐಕ್ ತರೆ ತರೆ ಇಜ್ಜಿ, ಕೈಕಾರ್ ಉಂಡು ತರೆ ಇಜ್ಜಿ. ಈ ವಿಷಯಕ್ಕೋಸ್ಕರ ಸುಮಾರು ಜನ ನಂಬುದೇರು. ಕೆಲವು ಜನ ಪನ್ ಆ ಸಾದಿಡೆ ಪೋಪುನೇನೆ ಬಿಡ್ತೇರಿಗೆ. ಓಲು ಕಾವಳಕಟ್ಟೆ ಬಂಗಾರ ಕೆರೆ ಆ ಏರಿಯಾದ ಪುದರ ಬಾರ್ದು ಪಾಡ್ದೇರು. ಕೆಲವು ದಿಕ್ಕಡ ಅಜ್ಲಂ ಕೇರ್ ಪಾಡ್ದೇರು. ಕೆಲವು ಇಂಚ ಪ್ಲೇಸ್ ಪಾಡ್ದು ಈ ಫೋಟೋನು ತೋಜಾತ್ ಪನೊಂದುಲ್ಲೇರು. ಈ ಪ್ಲೇಸ್ ಡೆ ಪೋರ್ಚಿ ಇಂಚಿಂಚಿನ ರಾಕ್ಷಸ ತುಯ್ಯರ ತಿಕ್ಕದಿನ ಮಾತೆರೆಕ್ಲ ಅಂಚರ್ದಾತ್ ಒಂತೆ ಎಚ್ಚರ ಇಪ್ಪುಲೆ ಪಂಡುದು ಪಾಡೊಂದುಲ್ಲೇರು. ಆಂಡ ಉಂದುವೇ ವಿಷಯ ಎಂಚಿನ ಕೇಂಡ ಇನಿಕಾನಗ ಸತ್ಯ ಅಂದ್ ಪಂಡದು ಸುಮಾರು ಜನ ನಂಬೊಂದುಲ್ಲೇರು. ಈ ಸಾದಿಡೆ ಪೋಪುನೇನು ಉಂತ ಒಂದು ಆ ನೆನ್ನೆ ನಂಬೊಂದುಲ್ಲೇರು. ಕೆಲವು ಜವನೇರು ಪನ್ಪೇರು ಇಂದು ಪೂರ ಸುಳ್ಳು ಮಾರ. ಆಂಡ ಕೆಲವು ಜನ ಇನ್ನು ನಂಬುನಕ್ಲು ಇಪ್ಪೇರು. ಅಂಚಿತ್ತನ ನಂಬುನಕ್ಲಿಕ್ ಯಾಂ ಪನ್ಪುನ ದಾದ ಕೇಂಡ ಇಂದು ಶುದ್ಧ ಸುಳ್ಳು. ದಾಯೆಂದು ಕೇಂಡ ಇಂದುವೇ ಫೋಟೋ ಡಿಸೆಂಬರ್ ಇರುವತ್ತ ಏಳನೇ ತಾರೀಕು ದಾನಿ ಕೇರಳದ ಒಂಜಿ ಐಡಿ ದಯೆ ಇಂದುವೇ ಫೋಟೋನು ವಿಡಿಯೋ ಮಲ್ತ್ ಪಾಡ್ದೆ. ಎಂಚಿನ ಬಂದು ಈ ಆಕಾರದ ಒಂಜಿ ರಾಕ್ಷಸೆ ಎಂಕಲ್ನ ಇಲ್ಲದ ಎದುರು ಇತ್ತನು, ಎಂಕ್ಲ ನೆನ್ನ ಕಣ್ಣಾರೆ ತೂತ ಕ್ಯಾಮರಾದ ದುಂಬು ಫೋಟೋ ತೆಗೆದು ನೆಂದು. ಏನಾಯನ ಐಡಿ ಮುಲ್ಪ ತೋಜಪೆ ಇನ್ಸ್ಟಾಗ್ರಾಮ್ ಪೋತು ಸರ್ಚ್ ಮಲ್ಪ್ಲೆ, ಆಯನ ಐಡಿ ಪೋತು ತೂಲೆ. ಅವೇ ಕುಲೆ ಅವೇ ಎಂಚಿನ ಕುಲೆನ ರಾಕ್ಷಸನ ಎಂಚಿನ ಪನ್ಪೆರತ ಅವೇ ಕುಲೆ ಅವೇ ಸ್ಟೈಲ್ ಪೋತು ಕೇರಳಡ್ಲ ಪೋತು ಉಂತುದುಂಡು. ನಿಕ್ಲೆ ಲೆಕ್ಕ ಪಾಡ್ಲಿ ಒಂದು ಸತ್ಯನ ಸುಳ್ಳ ಬಂದು. ದಾಯೆಂದು ಕೇಂಡ ಇತ್ತದ ಜಗತ್ತಡು ಸುಮಾರು ರೀತಿಯಲ್ಲಿ ಮೋಸ ಆಪುಂಡು. ಪಂಡ ಒಂಜಿ ಮೆಸೇಜ್ ಅನ್ನು ಕಡಪೊರ್ದು ಪನ್ಪೇರಿ ಎಂಚ ಈ ಮೆಸೇಜ್ ಅನ್ನು ಹದಿನೈದು ಜನರಿಗೆ ಕಳಿಸಿದ್ರು ಶುಭ ಸುದ್ದಿ ಬರುತ್ತೆ. ಒಂಜಿ ದೇವರನ ಫೋಟೋ ಪಾಡ್ದು ಒಂದು ಆ ಬಾರಿ ಅದೃಷ್ಟದ ದೇವರು ನೆನ್ನೆ ಇರುವ ಜನಕ್ಕೆ ಕಡಪುಡಿಯಾರ ನಿಕ್ಲೆ ಬಾರಿ ಎಡ್ಡೆ ತಿಕ್ಕುಂಡು. ಇಜ್ಜಿಂದ ಪಂಡ ನಿಕ್ಲೆ ನೆತ್ತೆರಕ್ಕದ ಸೈಪಾರು. ಇಜ್ಜಿನ ಕೆಲವು ಏಳು ಜಿಡತನಾಗಿ ಒರ್ಂಬ ಜಿಡತನಾಗಿ ಪೂರ ತಿಕ್ಕುನ ಅಂದುಂಡು. ಇಂದು ಸೋಷಿಯಲ್ ಮೀಡಿಯಾಡ್ ಆನನ್ನು ಪೊನ್ನು ಮಲ್ಪೆರಾಪುಂಡು, ಪೊನ್ನ ನಾನು ಮಲ್ಪೆರಾಪುಂಡು. ಇಂದೊಂಜಿ ಕುಲೆ ಬಾರಿ ಮಲ್ಲ ವಿಷಯ ಆತು. ಇಂದು ಏರ ಎಡಿಟ್ ಮಲ್ತದ್ದು ಪಾಡ್ದು ನಂಚಿತ್ತನ ಬೇಲೆ ನೆಕ್ ಎಂಚಿನಂದು ಕೆಂಡ ನೆನ್ನೆ ನಂಬುದು ಕೆಲವು ಅಪ್ಪ ಅಮ್ಮ ಪಂಡು ದಿಪ್ಪೇರು ಜೋಕುಲೇನು ಶಾಲೆ ಪೋನಾಗ ಆ ಸಾದಿಡೆ ಪೋರ್ಚ್ ಮಗ ಇಜಿನ ಆ ಬೇಲೆಗ್ ಬರ್ಪುನಕಲ್ಲ ಕೆಲವು ಜನ ಆ ಸಾದಿನ ಬುಡ್ತು ಬೇತೆ ಬೇತೆ ರೂಟುಡು ಪೋಯಿನಂಚಿತ್ತಿನ ಕೇನೊಂದುಂಡು. ಉಂದು ಶುದ್ಧ ಸುಳ್ಳು. ನೆನ್ನೆ ಏನು ಸಾಕ್ಷಿ ಸಮೇತ ಪನೊಂದುಲ್ಲ. ದಾಯೆಂದು ಕೇಂಡ ಆ ಪಂತೇರಿ ಕಾವಲಕಟ್ಟೆ ಬಂಗಾರ ಕೆರೆಯಲ್ಲಿ ಕಂಡು ಬಂದ ಬ್ರಹ್ಮರಾಕ್ಷಸ ಬಂದು ಪಾಡ್ದಿತ್ತೇರ್ ನೆಟ್. ಉಂದುವೇ ಬ್ರಹ್ಮರಾಕ್ಷಸ ಓಲಿತ್ತನೆಂದು ಕೇಂಡ ಕೇರಳದ ಒಂಜಿ ಐಡಿ ಪಾಡ್ದಿ. ನಿಕ್ಲೆಗ್ ನೆಟ್ಟೆ ತೋಜಪೆ ಬಿಡಲ್ಲ ತುಲೆ. ಇಂದೆ ಇಂದುವೇ ಕುಲೆನ್ ಓಲೊಂದು ಕೇಂಡ ಕೇರಳದ I ಪಾಡ್ದಿನ. ಇಂದೆ ತುಲೆ ಮೇನ ಐಡಿ ಬರ್ತದೆ, ಈ ಐಡಿ ಬರ್ತದೆ ಪಾಡೊಂದುಲ್ಲೇರು. ನನ್ನ ಐಡಿ ಮೆನ್ಷನ್ ಮನ್ಪೆ. ದಾಯೆಂದು ಕೇಂಡ ಉಂದು ಪೂರ ಶುದ್ಧ ಸುಳ್ಳು. ನಿಕ್ಲೆಗ್ ನನೊರ ತೋಜಾಪೆ ಬೋಡನ. ಉಂದು ಶುದ್ಧ ಸುಳ್ಳು. ತುಲೆ ಕೇರಳದಾಯಿ ಡಿಸೆಂಬರ್ ಇರುವತ್ತ ಏಳನೇ ತಾರೀಕು ಅದನ್ನ ಪಾಡ್ದಿ. ಉಂದುವೇ ಕುಲೆ ಕೇರಳ ಇತ್ತಂಡಿ ಗೊತ್ತಾಗತ್ತೆ. ಉಂದು ಶುದ್ಧ ಸುಳ್ಳು. ಆ ಊರುಡು ಏರ ಮಲ್ತನಂಚಿತ್ತನ ಬೇಲೆ ಇಜಿನ ಆ ಊರುದಕ್ಲು ಏರಲ್ನ ಜವನೇರ್ಲಾ ತಿಪ್ಪು ಒಂಜ ಕುಸಾಲ್ಗ ಮಲ್ತಿ ಪೆರಿಚಿನ ಅಕಲ್ನ ದೈತಲ್ನ ಬೇಲೆ ಇಪ್ಪುಂಡು ಕೆಲವು ರಾತ್ರಿದ ಅಂಚಲ ಮಲ್ತ ತಿಪ್ಪಿಯರ ಸಾಧ್ಯತೆ ಉಂಟು. ನೆನ್ನ ಬಗ್ಗೆ ಆತ ಮಲ್ಲ ತರಬೆಚ್ಚ ಮಲ್ತ ನೋಡ್ಚಿ ಇಜಿನ ಆ ಸಾದಿನ ಬರ್ಪುನೆ ಉಂತಾದ್ ಓಲೆಲ್ಲ ತಿರ್ಗೊಂದು ಬರೋಡ್ಚಿ ನಾನ. ಉಂದು ಶುದ್ಧ ಸುಳ್ಳು. ಇತ್ತದ ಸೋಷಿಯಲ್ ಮೀಡಿಯಾ ಜಗತ್ತಡು ನೆನ್ನೆ ಪೂರ ನಂಬ್ಯಾರ ಪಾಯರಂದು ಬಂಡ ನಿಕ್ಲು ಕೆಟ್ಟು ಬಾರು. ಆ ಎಡಿಟಿಂಗ್ ಎಂಚಲ ಮಲ್ತೊಂದು ಪಾಯರಪ್ಪ ನಂಕ್ ಅಂಚರ್ದಾತ್ ಈ ವಿಷಯನ ಆಯ್ನಾತ್ ಜನಕ್ಲೆ ತೆರಿಪಾಲೆ. ಆ ಆ ಒಂಜಿ ಎಂಚಿನ ಕುಲೆ ಆ ಪೀಡೆನ ಎಂಚಿನ ಪಂಡದು ಪೋಡಿ ಗಟ್ಟ ಒಂದುಲ್ಲೇರು ಆ ನೆನ್ನೆರ್ದು ಪಿದೈ ಬಲ್ಲೆಂದು ಪಂಡೊಂದು ಎನ್ನ ವಿಡಿಯೋನು ಉಂತ ಒಂದುಲ್ಲ ಸೊಲ್ಮೆಲು.